ನಮಸ್ಕಾರ. ಭಾರತ ವಿರುದ್ಧ ಗೆಲ್ಲುವ ಪಂದ್ಯ ಕೊನೆ ಹಂತದಲ್ಲಿ ಸೋತು ಬಿಕ್ಕಿ ಬಿಕ್ಕಿ ಅತ್ತರು ಒಮಾನ್ ನಾಯಕ. ಬಳಿಕ ಟೀಂ ಇಂಡಿಯಾದ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ. ಸೂರ್ಯನ ಬಗ್ಗೆ ನೀಡಿದರು ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ವಿರುದ್ಧ ಒಮಾನ್ ಸೋತ ಬಳಿಕ Jitendar singh ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, 2025ರ ಏಷ್ಯಾ ಕಪ್ನ ಲೀಗ್ ಹಂತದ ಕೊನೆಯ ಪಂದ್ಯದಲ್ಲಿ ಭಾರತ ತಂಡ ಒಮಾನ್ ವಿರುದ್ಧ 21 ರನ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಲೀಗ್ ಹಂತದಲ್ಲಿ ತಾನಾಡಿದ ಎಲ್ಲ ಪಂದ್ಯಗಳನ್ನು ಗೆದ್ದುಕೊಂಡು ಇದೀಗ ಭರ್ಜರಿಯಾಗಿ ಸೂಪರ್ 4 ಹಂತಕ್ಕೆ ಎಂಟ್ರಿ ನೀಡಿದೆ ಸ್ನೇಹಿತರೆ. ಅಬುಧಾಬಿಯಲ್ಲಿ ಆರಂಭವಾದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತ ಟೀಂ ಇಂಡಿಯಾ ತಂಡದ ನಾಯಕ Suryakumar Yadav ಮೊದಲು ಬ್ಯಾಟಿಂಗ್ ಆಯ್ದುಕೊಳ್ಳುತ್ತಾರೆ. ಅದರಂತೆ ಟೀಂ ಇಂಡಿಯಾ ನಿಗದಿತ 20 ಓವರ್ಗಳಲ್ಲಿ 8 ವಿಕೆಟ್ಗಳಿಗೆ 188 ರನ್ಗಳನ್ನು ಕಲೆ ಹಾಕಿತು ಸ್ನೇಹಿತರೆ. ತಂಡದ ಪರ wicket keeper cum batsman Sanju Samson ಭರ್ಜರಿ ಆಟವನ್ನು ಪ್ರದರ್ಶಿಸುವ ಮೂಲಕ 56 ರನ್ಗಳ ಕೊಡುಗೆ ನೀಡಿದರು. Abhishek Sharma 38 ಮತ್ತು Tilak Varma 29 ರನ್ಗಳ ಅದ್ಭುತ ಆಟವಾಡಿದರು ಸ್ನೇಹಿತರೆ. ಅತ್ತ ಒಮಾನ್ ತಂಡದ ಪರ ಫೈಸಾಲ್ ಹಾಗೂ ಕಲೀಂ ಮತ್ತು ಜಿತೇನ್ ರವರು ತಲಾ 2-2 ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು 189 ರನ್ಗಳ ಬೆಟ್ಟದಂತಹ ಗುರಿಯನ್ನು ಬೆನ್ನಟ್ಟಿದಂತಹ ಒಮಾನ್ ತಂಡ ಉತ್ತಮ ಆರಂಭವನ್ನ ಪಡೆದುಕೊಂಡಿತು. ಅದರಲ್ಲಿಯೂ ಈ ಬಲಿಷ್ಠ ಭಾರತದ ಬೌಲಿಂಗ್ ಲೈನ್ ಅಪ್ ಅನ್ನ ಒಮಾನ್ ತಂಡ ಪವರ್ ಪ್ಲೇನಲ್ಲಿ ಅಟ್ಟಾಡಿಸಿ ಹೊಡೆಯಿತು ಅಂತ ಹೇಳಬಹುದು. ಆದಾಗ್ಯೂ ಬ್ರೇಕ್ ಥ್ರೂಗಳನ್ನು ಪಡೆದುಕೊಂಡ ಟೀಂ ಇಂಡಿಯಾದ ಬೌಲರ್ಗಳು ಯುಎಇ ತಂಡವನ್ನು 167 ರನ್ಗಳಿಗೆ ಕಟ್ಟಿ ಹಾಕುವಲ್ಲಿ ಕೊನೆಗೂ ಯಶಸ್ವಿಯಾದರು ಸ್ನೇಹಿತರೆ. ಅದರಲ್ಲಿ ಒಮಾನ್ ತಂಡದ ಪರ ಬ್ಯಾಟಿಂಗ್ನಲ್ಲಿ ಕಲೀಂ ರವರು 64 ರನ್ ಹಾಗೂ ಮಿರ್ಜಾ 51 ರನ್ಗಳ ಅದ್ಭುತ ಆಟ ಪ್ರದರ್ಶಿಸಿದರು ಸ್ನೇಹಿತರೆ. ಈ ಮುಖೇನವಾಗಿ ಒಮಾನ್ 167 ರನ್ಗಳಿಗೆ ತೃಪ್ತಿ ಪಡಬೇಕಾಯಿತು. ಇದರೊಂದಿಗೆ ಕೊನೆ ಹಂತದಲ್ಲಿ 21 ರನ್ಗಳ ರೋಚಕ ಸೋಲನ್ನ ಒಮಾನ್ ತಂಡ ಕಂಡಿತು. ಇನ್ನು ಇತ್ತ ಟೀಂ ಇಂಡಿಯಾ ತಂಡದ ಪರ ಬೌಲಿಂಗ್ನಲ್ಲಿ Kuldeep Yadav, ಹರ್ಷಿತ್ ರಾಣಾ, Hardik Pandya ಮತ್ತು Arshadeep Singh ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು ಸ್ನೇಹಿತರೆ. ಇನ್ನು ಇದೀಗ ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ಒಮಾನ್ ತಂಡದ ನಾಯಕ Jitendar singh ರವರು ಈ ರೀತಿಯಾಗಿ ಹೇಳಿದ್ದಾರೆ. ಈ ಸಂದರ್ಭ ನಮಗೆ ಡ್ರೀಮ್ ಕಮ್ ಟು ಟ್ರೂ, ಏಕೆಂದರೆ ಟೀಂ ಇಂಡಿಯಾ ವಿರುದ್ಧ ಆಡುವುದು ನಮ್ಮ ಕನಸಾಗಿತ್ತು. ಇದೇ ಮೊದಲ ಬಾರಿಗೆ ಭಾರತದಂತಹ ಬಲಿಷ್ಠ ತಂಡದ ವಿರುದ್ಧ ಆಡಿದ್ದೇವೆ, ಇದು ಖುಷಿ ನೀಡುತ್ತಿದೆ ಎಂದು ಒಮಾನ್ ನಾಯಕ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಟೀಂ ಇಂಡಿಯಾ ವಿರುದ್ಧ ಆಡಿದ ಅನುಭವ ನಾವು ಇತರೆ ಟೂರ್ನಿಗಳಲ್ಲಿ ಬಳಸಿಕೊಳ್ಳಲಿದ್ದೇವೆ. ನಾವು ಭಾರತ ತಂಡಕ್ಕೆ ಇಂದಿನ ಪಂದ್ಯದಲ್ಲಿ ಟಫ್ ಫೈಟ್ ನೀಡಿದ್ದೇವೆ. ಬೌಲಿಂಗ್ನಲ್ಲಿ 8 ವಿಕೆಟ್ ಪಡೆದಿದ್ದೇವೆ. ಅಲ್ಲದೆ ಟೀಂ ಇಂಡಿಯಾದ ಈ ಬಲಿಷ್ಠ ಬೌಲಿಂಗ್ ವಿರುದ್ಧ ನಾವು 167 ರನ್ಗಳ ಅದ್ಭುತ ಇನ್ನಿಂಗ್ಸ್ ಕಟ್ಟುವ ಮೂಲಕ ಟೀಂ ಇಂಡಿಯಾವನ್ನ ನಡಗಿಸಿದ್ದೇವೆ ಎಂದು ಹೇಳುವ ಮೂಲಕ ದೊಡ್ಡ ಹೇಳಿಕೆಯನ್ನ ಒಮಾನ್ ನಾಯಕ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಹಾಗೂ ನಾವು ಟೀಂ ಇಂಡಿಯಾದಿಂದ ಪಾಸಿಟಿವ್ ಅಂಶಗಳನ್ನ ಕಲಿತುಕೊಳ್ಳಲಿದ್ದೇವೆ ಮತ್ತು ಭಾರತ ನಮ್ಮ ನೆಚ್ಚಿನ ಟೀಮ್ ಆಗಿದೆ ಎಂದು ಹೇಳುವ ಮೂಲಕ ಭಾರತದ ಕುರಿತು ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ Jitendar singh ನೀಡಿದ್ದಾರೆ. ಮತ್ತು Suryakumar Yadav as a captain ತುಂಬಾ ಸೆಲ್ಫ್ಲೆಸ್ ಆಟಗಾರ, ಆತನಿಂದ ಕಲಿತುಕೊಳ್ಳುವುದು ತುಂಬಾ ಇದೆ ಎಂದು ಹೇಳುವ ಮೂಲಕ ಸೂರ್ಯನ ಕುರಿತು ದೊಡ್ಡ ಹೇಳಿಕೆಯನ್ನ ಜತೀಂದರ್ ನೀಡಿದ್ದಾರೆ. ನೋಡಿದಲ್ಲ, ಭಾರತ ಒಮಾನ್ ವಿರುದ್ಧ ಸೋತ ಬಳಿಕ ಕ್ಯಾಪ್ಟನ್ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.